ರಾಜ್ಯದಲ್ಲಿ ಈಗ ಬೇಳೆಕಾಳುಗಳ ಒಂದು ಬೆಲೆ ಆಗ್ಬೋದು, ಹಾಲಿನ ಇದಾಗ್ಬೋದು ಸರ್, Tag News ಅಂತ ಎಲ್ಲ ಚೇಂಜ್ ಆಗಬೇಕು ಅಂತ ಏನು ಅಂತಂದ್ರೆ ಈಗ ಇದಾಗ್ತಿದೆ.
ಓಕೆ
ಇದೆಲ್ಲದಕ್ಕೂ ಕಾರಣ ಅಂತ ಹೇಳಿ. ಹಾಂ ಸರ್, ಕೊಡ್ತೀವಿ ಒಂದು ಸೆಕೆಂಡ್.
ಸರ್.
ಇದೆಲ್ಲದಕ್ಕೂ ಕಾರಣ ಏನು ಅಂತಂದ್ರೆ ಈಗ ರಾಜ್ಯದಲ್ಲಿ CM ಸಿದ್ದರಾಮಯ್ಯನವ್ರ ನಾಯಕತ್ವ ಚೇಂಜ್ ಆಗಬೇಕಾಗಿದೆ ಅಥವಾ CM ಬೇರೆ ಬೇಕು ಅಂತ ಈಗ ಗಲಾಟೆಗಳು ಶುರು ಆಗ್ತಿದೆ ಒಂದು.
ಓಕೆ ಸರ್, ನಾನು ಗಮನಿಸ್ದಾಗೆ, ಯಾಕೆಂದರೆ congress ಬಂದು ಈಗ ಒಂದು ವರ್ಷದ ಮೇಲಾಯಿತು.
ಹಾಂ,
ಬಿಟ್ಟಿ ಭಾಗ್ಯಗಳನ್ನ ತಂದುಬಿಟ್ಟು ಬಿಟ್ಟಿ ಭಾಗ್ಯ ಅಂತ ಹೇಳ್ತಾರೆ, ಆದರೆ ಸಂಪೂರ್ಣವಾಗಿ 100ಕ್ಕೆ 100ರಷ್ಟು ಸಾಮಾನ್ಯ ಜನರಿಗೆ ತಲುಪಿಲ್ಲ.
ತಲುಪಿಲ್ಲ.
ಈಗ 2000 ರೂಪಾಯಿ ಇರ್ಬೋದು, ಅದೇ ರೀತಿ ಅಕ್ಕಿ ಇದು 5 kgನ ಮೋದಿಜಿಯವರು ಕೊಡ್ತಾ ಇದ್ದಾರೆ. ಇನ್ನು 5 kg ಬದಲು ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು. ಆದರೆ ಅದು ಯಾರಿಗೂ 20-25% ಜನಕ್ಕೆ ತಲುಪಿರ್ಬೋದು, ಇನ್ನು 75% ಜನಕ್ಕೆ ತಲುಪಿಲ್ಲ.
ಹ್ಮ್
ಮತ್ತು 2000 ರೂಪಾಯಿ ಅನ್ನೋದು ಆಶ್ವಾಸನೆ ಆಯ್ತು ವಿನ 100ಕ್ಕೆ ಒಂದು 10-15 ಜನಕ್ಕೆ ಒಂದು 2-3 ತಿಂಗಳು ಸಿಕ್ಕಿದೆ, ಆದರೆ ಸಂಪೂರ್ಣವಾಗಿ ಇಲ್ಲಿವರೆಗೂ ಸಿಕ್ಕಿಲ್ಲ.
ಹ್ಮ್ ಹ್ಮ್
ಮತ್ತು ಇನ್ನೊಂದು, ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮುಗಿದ ನಂತರ ಅವರ ಒಂದು ದುಡಿಮೆ ಸಿಗೋ ತನಕ ಅಂದ್ಬಿಟ್ಟು ಪದವೀಧರಿಗೆ ಮತ್ತು ವಿದ್ಯಾನಿಧಿ ಅಂತ ಹೇಳಿದ್ರು, ಅದು ಸಂಪೂರ್ಣ ಜಾರಿಗೆ ಬಂದಿಲ್ಲ.
ವಿದ್ಯಾನಿಧಿ.
ಈ ರೀತಿಗೆ ಸರ್ಕಾರ ಕೊಡ್ತಕ್ಕಂಥ ಲೆಕ್ಕ ಬೇರೆ, ಸಾಮಾನ್ಯ ಜನರಿಗೆ ಸಿಗದೇ ಇರ್ತಕ್ಕಂಥ ಲೆಕ್ಕನೇ ಬೇರೆ. ಒಂದು ಸಿಕ್ಕಿದೆ ಏನಂದರೆ ಶಕ್ತಿ ಯೋಜನೆ. ಈ ಶಕ್ತಿ ಯೋಜನೆ ಜಾರಿಗೊಳಿಸಿರೋದ್ರಿಂದ ಹೆಣ್ಣುಮಕ್ಕಳು ಲಾಭ ಸಿಕ್ತು, ಆದರೆ ದುಡ್ಡು ಕೊಟ್ಟು ಹೋಗ್ತಕ್ಕಂಥ ನನ್ನಂಥ ಪುರುಷರಿಗೆ ಯಾವುದೇ ರೀತಿಯ ಲಾಭ ಇಲ್ಲ, ಅನಾನುಕೂಲಗಳೇ ಆಗ್ತಿದೆ.
ರಿಯಾಯಿತಿ ಇಲ್ಲ.
ಹೇಗಂದರೆ ನಾವು ದುಡ್ಡು ಕೊಟ್ಟು ನಿಂತ್ಕೊಂಡು ಹೋಗಬೇಕು. ಈಗ ನಾವು ಕೂತ್ಕೊಳ್ತಕ್ಕಂಥ ಪುರುಷ ಕೂತ್ಕೊಳ್ತಕ್ಕಂಥ ಸೀಟಲ್ಲಿ ಇಂದು ಮಹಿಳೆಯರು ಕೂತ್ಕೊಳ್ತಾ ಇದ್ದಾರೆ. ಇದು ಸತ್ಯದ ಒಂದು ವಾಸ್ತವ. ಈಗ ಏನಾಗಿದೆ, ಹೆಣ್ಣು ಮಕ್ಕಳನ್ನ ಅವ್ರ ಶಕ್ತಿ ಬಂದ್ಬಿಟ್ಟು ಗಂಡಸರಿಗೆ 3 ಕಾಸು ಬೆಲೆ ಇಲ್ದಂಗಾಗಿದೆ. ಈಗ ನಾವೇನಾಗುತ್ತೆ, ಮುಜುಗರ ಆಗುತ್ತೆ. ಯಾಕಂದ್ರೆ ಅವರು ಮೈ ತಾಕ್ಸಿದ್ರೆ ಅಯ್ಯೋ ನಾನು ತಾಕ್ಸಿದ್ರು ಅಂತ ಇಲ್ಲಿದ್ದು ಜಗಳ ತೆಗಿತಾರೆ, ಮತ್ತು ಅವರವರೇ ಜಡೆ ಜಡೆ ಸೇರಿ ಕಿತ್ತಾಡ್ತಿದ್ದಾರೆ. ಇದಕ್ಕೊಂದು ಅವಕಾಶ ಮಾಡಿಕೊಟ್ಟಾಯ್ತು. ನೀವು ಶಕ್ತಿ ಯೋಜನೆ ತಂದ್ರಿ, ಆದರೆ ಏನು ಮಾಡಬೇಕಿತ್ತು, ಮಹಿಳೆಯರಿಗಾಗಿ ಪ್ರತ್ಯೇಕ ವಾಹನಗಳನ್ನ ನೀವು ಉಪಯೋಗಿಸ್ಬೇಕಿತ್ತು. ಪುರುಷ ದುಡ್ಡು ಕೊಡೋನ್ ಪುರುಷ, ಆದರೆ ನಿಂತ್ಕೊಂಡೋಗೋ ಪರಿಸ್ಥಿತಿ, ಉಸಿರಾಡೋಕ್ಕೂ ಆಗಲ್ಲ ಸ್ವಾಮಿ, ಹಿಂಗಾಗ್ತಿದೆ. ಇನ್ನೊಂದು, ಈಗ ಸರ್ಕಾರ ಬಂದಮೇಲೆ ನಾನು ಬಿಟ್ಟಿ ಯೋಜನೆ ಕೊಟ್ಟೆ ಅನ್ನೋ ಒಂದು ಉದ್ದೇಶದಿಂದ ಈಗ ಏನಾಗಿ ಸಾಮಾನ್ಯ ಜನರಿಗೆ, ಮಧ್ಯಮ ವರ್ಗದವರಿಗೆ, ಬಡ ಜನರಿಗೆ ದಿನನಿತ್ಯದ ಬಳಸ್ತಕ್ಕಂಥ ಆಹಾರ ಪದಾರ್ಥಗಳ ಬೆಲೆ ದಿನದಿಂದ ದಿನಕ್ಕೆ ಗಗನಕ್ಕೇರ್ತಾ ಇದೆ. ಇದ್ರ ಕಡೆ ಸಿದ್ದರಾಮಯ್ಯನವರ ಸರ್ಕಾರ ಗಮನ ಕೊಡ್ತಿಲ್ಲ. ಒಂದು.
ಇನ್ನೊಂದು, ಎಲ್ಲಿ ನೋಡಿದ್ರೆ ಅಲ್ಲಿ ಅತ್ಯಾಚಾರಗಳು, ಕೊಲೆಗಳು, ಸುಲಿಗೆಗಳು ಮತ್ತು ಗೂಂಡಾಗಿರಿಗೆ ಹೆಚ್ಚು ಅವಕಾಶಗಳು ಸಿಗ್ತಾ ಇದೆ. ಅದೇನಕ್ಕೋ ನನಗೆ ಗೊತ್ತಿಲ್ಲ. ಪ್ರತಿಪಕ್ಷಗಳು, congress ವಿರುದ್ಧ ಇರ್ತಕ್ಕಂಥ ಪ್ರತಿಪಕ್ಷಗಳು ಯಾವಾಗಲೇ ಸರ್ಕಾರಕ್ಕೆ ಬಂದಾಗ ಶಾಂತಿ ನೆಮ್ಮದಿ ಇರುತ್ತೆ. congress ಬಂದ ನಂತರ ಇವರುಗಳ ಅಟ್ಟಹಾಸ ಗಗನಕ್ಕೇರುತ್ತೆ. ಹೇಳೋರಿಲ್ಲ, ಕೇಳೋರಿಲ್ಲ. ನೀವು ದಿನನಿತ್ಯ ಮಾಧ್ಯಮಗಳಲ್ಲಿರ್ಬೋದು, ವಾಹಿನಿಗಳಲ್ಲಿರ್ಬೋದು, ನಾವು ನೋಡ್ತಾ ಇದ್ದಾಗ ಎಲ್ಲಿ ನೋಡಿದ್ರೆ ಅಲ್ಲಿ ಕೊಲೆಗಳು, ಯಾರು ನೆಮ್ಮದಿಯಾಗಿ ಜೀವನ ಮಾಡೋಕ್ಕಾಗ್ತಾ ಇಲ್ಲ. ಗೃಹ ಇಲಾಖೆ, ಗೃಹ ಸಚಿವರು ಏನು ಮಾಡ್ತಿದ್ದಾರೋ ನನಗೆ ಗೊತ್ತಿಲ್ಲ. ಇನ್ನೊಂದು, ಪರಿಶಿಷ್ಟ ಪಂಗಡದ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿರ್ತಕ್ಕಂಥ 183 ಕೋಟಿ ರೂಪಾಯಿ ಹಗರಣ ಆಗಿದೆ ಅಂದರೆ ಇಲ್ಲಿ ಹಣಕಾಸು ವಹಿಸ್ಕೊಂಡಿರ್ತಕ್ಕಂಥದ್ದು ಯಾರು? ಮುಖ್ಯಮಂತ್ರಿಯವರು. ಎಲ್ಲಪ್ಪ ಹೋಯ್ತು? ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿಗಾಗಿ ಮೀಸಲಿಟ್ಟಂಥ ಹಣ ಅವ್ರಿಗೆ ತಲುಪಾಕಿತ್ತು, ತಲುಪಿಲ್ಲ. ಇಲ್ಲಿ ಎಲ್ಲಾಗ್ತಿದೆ? ಕಳ್ತನ ಆಗ್ತಿದೆ. ಇದನ್ನು ಉಸ್ತುವಾರಿ ವಹಿಸ್ಕೊಂಡಿರ್ತಕ್ಕಂಥ ಮುಖ್ಯಮಂತ್ರಿಯವರು ಸರಿಯಾಗಿ ಸ್ಪಷ್ಟನೆಯನ್ನು ಕೊಡ್ತಾ ಇಲ್ಲ.
ಹೌದು
ಮತ್ತು ಹಾಲಿನ ದರ ಏರಿಕೆ ಆಯಿತು, ವಿದ್ಯುತ್ ಶಕ್ತಿ 2 ಬಾರಿ ಇದಾಯಿತು. ಅಲ್ಲ, ಸಾಮಾನ್ಯ ಜನರಿಗೆ ಈಗ ಸಾಮಾನ್ಯರು ಓಡಿಸ್ತಕ್ಕಂಥ ವಾಹನಗಳಿಗೆ 3ರಿಂದ 4 ರೂಪಾಯಿ ನೀವು ಪೆಟ್ರೋಲು ಡೀಸೆಲ್ ಬೇರೆ ಏರಿಸಿದ್ರೆ, ಮತ್ತೀಗ ಹೋಟ್ಲಲ್ಲಿ 25ರಿಂದ 30% ಜಾಸ್ತಿ ಮಾಡಿದ್ದಾರೆ. ಇದನ್ನು ಯಾರು ಕೇಳ್ತಾರೆ? ಮತ್ತು ಸಾಮಾನ್ಯ ಜನ, ಮಧ್ಯಮ ವರ್ಗ, ಬಡವರ್ಗ ಯಾವ ರೀತಿ ಜೀವನ ಮಾಡ್ಬೇಕು ಸ್ವಾಮಿ? ಇದು ನಾನು ಕೇಳ್ತಕ್ಕಂಥ ಪ್ರಶ್ನೆ. ನೀವು ಬಡತನದಿಂದ ಬಂದಿದ್ರೆ ನಿಮಗೆ ಆ ಕಷ್ಟ ಗೊತ್ತಾಯ್ತು. ಈಗ ಮಕ್ಕಳ ಬಗ್ಗೆ ವಿದ್ಯಾಭ್ಯಾಸ ಕೊಡಬೇಕು, ಫೀಸ್ ಬೇಕು, ಡೊನೇಷನ್ ಬೇಕು, ಎಲ್ಲಿಂದ ಬರುತ್ತೆ? ಸರ್ಕಾರದಲ್ಲಿ ಕಳ್ಸೋಣ ಅಂದರೆ ಅಲ್ಲಿ ಬರ್ತಕ್ಕಂಥ ಸಂಸ್ಕಾರ ಕಮ್ಮಿ, ಮತ್ತು ಶಿಕ್ಷಕರು ಬೇಜವಾಬ್ದಾರಿ. ಹೌದಾ ಇಲ್ವಾ? ಇದು ನನ್ನ ಮಾತಲ್ಲ, ಪ್ರತಿಯೊಬ್ಬರು ನೀವು ವಿಚಾರ ಮಾಡಿದಾಗ ಸರಿನೋ ತಪ್ಪೋ ಗೊತ್ತಾಗುತ್ತೆ. ಎಲ್ಲಿಂದ ತರ್ತಾರೆ? ಪ್ರತಿಯೊಬ್ಬನಿಗೆ ಎಷ್ಟು ಕಷ್ಟ ಆಗ್ತಿದೆ ಜೀವನದ, ಇದನ್ನು ನೀವು ನೋಡ್ತಿದ್ದೀರಾ. ಸರ್ಕಾರ ನಡೆಸ್ಬೇಕಾದ್ರೆ ಸಾಮಾನ್ಯ ಮಧ್ಯಮ ವರ್ಗದವರಿಗೆ ತೊಂದರೆ ಆಗಬಾರ್ದು. ಅವನಿಗೆ ಎಲ್ಲ ರೀತಿಯಲ್ಲಿ ಅನುಕೂಲ ಆದಾಗ ನೀವು ಬೆಳಿತೀರಾ, ಜನನೂ ಬೆಳಿತಾನೆ, ಸರ್ಕಾರ ನೀವು ಯಾವಾಗಲೂ ಶಾಶ್ವತವಾಗಿರ್ತೀರ. ನೀವು ಬರ್ತಕ್ಕಂಥ 5 ವರ್ಷದಲ್ಲಿ ಈಗ ಏನಾಗ್ತಿದೆ, ನಾವು ಎಷ್ಟು ಬೇಕೋ ಅಷ್ಟು ಗೋಚ್ಕೊಂಡು ಬಿಡೋಣ, ನಾವು ಅಗರ್ಭ ಶ್ರೀಮಂತರಾಗೋಣ. ನಿಮ್ಮ ಕಿಸಿಯಿಂದ ಏನಾದರೂ ಒಂದು ಪೈಸೆ ಖರ್ಚು ಮಾಡ್ತಾ ಇದ್ದೀರಾ? ಮತ್ತು ಇಲ್ಲಿ ಜನಗಳದ್ದು ತಪ್ಪಿದೆ. ಜನ ಯಾವುದೇ ಪಕ್ಷ ಆಗಲಿ ಭಾರಿ ಬಹುಮತ ಕೊಡಬಾರ್ದು. ಕೊಟ್ಟಾಗ ಅವ್ರಿಗೆ ಹೇಳೋರಿರಲ್ಲ, ಕೇಳೋರಿರಲ್ಲ, ಅವ್ರದ್ದೇ ಹೋದಂಥ ಒಂದು ದಾರಿ, ಅವನ್ನ ಪ್ರಶ್ನೆ ಮಾಡ್ತಕ್ಕಂಥದ್ದು ಆಗಲ್ಲ. ಆದ್ದರಿಂದ ಈಗ ಏನು NDA ಸರ್ಕಾರನ ತುದಿ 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 ಇದ್ರಲ್ಲಿ ನಿಲ್ಸಿದ್ದಾರೆ. ಆ ರೀತಿ ಇಲ್ಲಿ ಸ್ಟೇಟಲ್ಲೂ ಮಾಡಿದರೆ ಸರ್ಕಾರ ಸರಿಯಾಗಿ ನಡೀತಿತ್ತೋ ಏನೋ ಗೊತ್ತಿಲ್ಲ. ಆದ್ರಿಂದ ಇನ್ನೊಂದು, ಈಗ ಅವರವರಲ್ಲೇನೆ ಸೀಟಿಗಾಗಿ ಕಿತ್ತಾಡ್ತಾ ಸ್ವಾಮಿ. ನನ್ನ ಮೂರು ಎಲ್ಲ ಕ್ಯಾಸ್ಟ್ಗಳಿಗೂ ಎಲ್ಲ ಪಂಗಡಗಳಿಗೂ ಉಪಮುಖ್ಯಮಂತ್ರಿ ಬೇಕನ್ನೋ ಅದೊಂದು ಒತ್ತಡ, ಮತ್ತು CM. ಇದು ನಿಜ. ಯಾಕಂದರೆ ಇರ್ತಕ್ಕಂಥದ್ದು ಒಂದನ್ನ ಒಬ್ಬ ಒಂದು ಸೀಟಲ್ಲಿ ಕೂತ್ಕೊಳ್ಬೋದು, ಐದಾರು ಜನ ಕೂತ್ಕೊಳ್ಳೋಕ್ಕಾಗುತ್ತಾ? ಒಪ್ಕೊಳ್ಳೋಣ. ಒಂದು ರೀತಿಲಿ ಈ ಕಾಂಗ್ರೆಸ್ ಸರ್ಕಾರದ ನೇತೃತ್ವ ವಹಿಸ್ತಂಥವ್ರು ಯಾರು? dkshivakumar. ಅವರಿಗೆ ಮುಖ್ಯಮಂತ್ರಿ ಸರಿಯಾಗಿ ಸಿಗ್ಬೇಕಿತ್ತು. ಯಾಕಂದರೆ ಸಂಪನ್ಮೂಲ ಮತ್ತು ಅವರ ಸ್ವಂತ ಕಿಸಿಯಿಂದ ಹಣ ಖರ್ಚು ಮಾಡಿ 133ಕ್ಕೂ ಅಧಿಕ ಸೀಟ್ ಬಂತು. ಆದರೆ ಅವ್ರಿಗೆ ಸಿಕ್ತಾ? ಸಿಕ್ಕಿಲ್ಲ. ಯಾವಾಗಾದ್ರೂ ಸಿದ್ದರಾಮಯ್ಯ ಅವರು, ನಾನು ದ್ವೇಷ ಅಂತ ಹೇಳ್ತಿಲ್ಲ, ಅವರು ಅವರ ಕಿಸಿಯಿಂದ ಮತ್ತು ಸಂಘಟನೆಯನ್ನು ಮಾಡಿ ಪಕ್ಷಕ್ಕೆ ಹಣ ನಿಧಿನ ಸಂಗ್ರಹ ಮಾಡಿ ಯಾವಾಗಾದ್ರೂ ಮುಖ್ಯಮಂತ್ರಿ ಆಗಿದ್ದಾರಾ? ಇಲ್ಲ. ಕಷ್ಟಪಟ್ಟವ್ರು ಯಾರೋ ಬಂದು ಕೂತ್ಕೊಳ್ಳೋದು ಇವರು. ಅವಾಗಿಂದ ಇಲ್ಲಿವರೆಗೂ ಅವರು ಸರ್ಕಾರದ ಸಕಲ ಸೌಲಭ್ಯಗಳನ್ನು ಅನುಭವಿಸ್ತಾ ಇದ್ದಾರೆ. ಅದನ್ನು ಅವರು ಅರ್ಥ ಮಾಡ್ಕೊಳ್ಬೇಕು. ಸಾಕು ನನಗೆ, ನಾನು ಕಷ್ಟಪಟ್ಟಿಲ್ಲ. ಮತ್ತು ಇನ್ನೊಂದು, ಕಾಂಗ್ರೆಸ್ ಸರ್ಕಾರ ಬಂದಾಗ ಕಾಂಗ್ರೆಸ್ ಪಕ್ಷದ ಇನ್ನೊಂದು ನಾವು ತಪ್ಪನ್ನು ಹೇಳಬೇಕಾಗುತ್ತೆ. ಏನಂದರೆ, ನಾವು ಹಿಂದುಳಿದ ವರ್ಗ ಮತ್ತು ಜಾತಿ ಜಾತಿ ಮಧ್ಯೆ ತರ್ತಾರೆ, ಧರ್ಮ ಧರ್ಮದ ವಿರುದ್ಧ, ಧರ್ಮ ಧರ್ಮದ ನಡುವೆ ಜಗಳ ಹಚ್ತಾರೆ. ಮತ್ತು ಇವಾಗ ಶಕ್ತಿ ಯೋಜನೆ ಒಂದು ಉದಾಹರಣೆ. ಈಗ ಏನಾಗುತ್ತೆ, ಹೆಂಗಸ್ರು ಹೆಂಗಸ್ರು ಕಿತ್ತಾಡ್ತಾರೆ, ಮನೇಲಿ ಇರಲ್ಲ, ಈಗ ಎಲ್ಲಿ ಬೇಕಾದ್ರೂ ಅಲ್ಲಿ. ಆಗ ನಾವು ನೋಡ್ತಾ ಇದ್ದಾಗ ಇಲ್ಲಿ ಖಾಲಿ ಖಾಲಿ ಹೊಡಿತಾ ಇತ್ತು. ಯಾವಾಗ ಬಿಟ್ಟಿ ಯೋಜನೆ, ಶಕ್ತಿ ಯೋಜನೆ ಜಾರಿಗೆ ತಂದ್ರೋ ಹೆಣ್ಮಕ್ಳಿಗೆ ರೆಕ್ಕೆ ಪುಕ್ಕ ಬಂದು ಈಗ ಎಲ್ಲ ದೇವಸ್ಥಾನಗಳು ಎಲ್ಲ ಇದು. ಈಗ ಗಂಡಸು ಅವ್ರು ತಿರ್ಗಾಡೋಕ್ಕೆ ಕಾಸು ಕೊಡಬೇಕು, ಮತ್ತು ಅವ್ರ ಖರ್ಚು ವೆಚ್ಚ ಕೊಟ್ಟು ನೀವು ಸುತ್ಕೊಂಡು ಬನ್ನಿ ಅಂತ ಹೇಳ್ಬೇಕು. ಅವ್ರನ್ನ ಹೇಳೋರಿಲ್ಲ, ಕೇಳೋರಿಲ್ಲ, ಈ ರೀತಿ ಆಗ್ತಿದೆ. ಇದನ್ನ ಮಾಡಿದವ್ರು ಯಾರು? ನೀವಲ್ವ ಸ್ವಾಮಿ? ನಿಮಗೆ ಆ ಕ್ಷಣಕ್ಕದ್ದು ಲಾಭ ಬೇಕಿತ್ತು, ಮುಂದೆ ಆಗ್ತಕ್ಕಂಥ ಅನಾಹುತಗಳ ಬಗ್ಗೆ ನಿಮ್ಗೆ ಅರಿವಿಲ್ವಾ? ಸರ್ಕಾರ ನಡೆಸ್ತಕ್ಕಂಥನು ಒಬ್ಬ ಸಮರ್ಥ ನಾಯಕನಾದವನಿಗೆ ಎಲ್ಲ ಅನುಭವಗಳು ಇದ್ದಾಗ ಮಾತ್ರ ಅವನು ನಿಜವಾದ ಒಂದು ಆಡಳಿತಗಾರ ಅನ್ಸ್ಕೊಳ್ಳೋದಕ್ಕೆ ಸಾಧ್ಯ. ಅವನ ಹೆಸರು ಅಮರವಾಗಿರುತ್ತೆ. ಇಲ್ಲ ಅಂದಾಗ ಜನ, ಈಗಿನ ಜನ ಯಾರು ದಟ್ರಲ್ಲ ಸ್ವಾಮಿ, ಪ್ರತಿ ಒಂದನ್ನು ಗಮನಿಸ್ತಾ ಇದ್ದಾರೆ. ಮುಂದೆ ನಿಮಗೆ ಮನೆಗೆ ಕಳಿಸ್ತಾನೆ. ಯಾವುದೇ ಪಕ್ಷ ಆಗಲಿ, ನಾನು ಪಕ್ಷರಹಿತವಾಗಿ ಮಾತಾಡ್ತಾ ಇರೋದು, ಯಾವುದೇ ಪಕ್ಷದವಾಗಿ. ಈಗ modi ಸರ್ಕಾರಕ್ಕೆ ಈಗ ಸಮರ್ಥ ವಿರೋಧ ಪಕ್ಷಗಳು ಬಂದ್ವೋ ಇಲ್ವೋ?
ನಿಜನಾ ಹೌದಾ?
ಹೌದು.
ಆಡಳಿತ ಕೊಟ್ಟರು ಅವ್ರಿಗೆ, ಯಾಕಂದರೆ ವಿಶ್ವದಲ್ಲಿ ಮಾನ್ಯತೆ ಕೊಟ್ಟಿದ್ರು ಮತ್ತು ಅವರು ಸಮರ್ಥ ಆಡಳಿತಗಾರ ಅಂತ ನಿರೂಪಿಸಿದ್ರು. ಆದರೆ 10 ವರ್ಷ ಸಮರ್ಥ ವಿರೋಧ ಪಕ್ಷಗಳು ಇದ್ದಿಲ್ಲ ಆಡಳಿತನ ಪ್ರಶ್ನೆ ಮಾಡಲಿಕ್ಕೆ. ಈಗ ಬಂದಿದೆ. ಅದೇ ರೀತಿ ರಾಜ್ಯದಲ್ಲೂ ಬರಬೇಕು. ಬಂದಾಗ ಜನ ನೆಮ್ಮದಿಯಿಂದ ಉಸಿರಾಡ್ತಾನೆ, ಬದುಕ್ತಾನೆ. ಮನುಷ್ಯನ್ಗೆ ಏನಪ್ಪ ಬೇಕು? ಕನಿಷ್ಠ ಸೌಲಭ್ಯಗಳನ್ನ ನೀವು ಕೊಡದೇ ಇದ್ದಾಗ ಅವನೇನು ನಿಮಗೆ ಅರಮನೆ ಬೇಕು ಅದು ಬೇಕಂತ ಕೇಳ್ತಿಲ್ಲ. ದುಡಿಯೋದಕ್ಕೆ ಕೆಲಸ ಕೊಡಿ, ಕೆಲಸಗಳನ್ನ ಸೃಷ್ಟಿ ಮಾಡಿ. ಆಗ ಓದಿದ್ದಕ್ಕೂ ಸಾರ್ಥಕ ಆಗುತ್ತೆ. ಅವನು ದುಡಿದು ತಿನ್ನಬೇಕು, ಕೈ ಚಾಚೋದು ಬೇಡ. ಕೈ ಚಾಚಿದಾಗ ನೀವು ಈ ರೀತಿ ಮಾಡಿದ್ರಿ, ಈಗ ಎಷ್ಟು ಲಕ್ಷ ನೀವು ಲಕ್ಷ ಕೋಟಿಗಟ್ಟಲೆ ಲಕ್ಷ ಎಷ್ಟು ನೀವು ಎಲ್ಲಿಂದ ತರ್ತಿದ್ದೀರಾ ಸ್ವಾಮಿ? ಎಷ್ಟು ನೀವು ಸಾಲ ಸಾಲ ಮಾಡಿ ಮತ್ತೆ ಅದನ್ನು ನಮ್ಮ ಮೇಲೆ ತಾನೇ ನೀವು ಹಾಕೋದು. ನಿಮ್ಮ ಕಿಸಿಂದ ಏನಾಗ್ತಿಲ್ಲ. ನೀವು ಯಾರಾದರೂ ಬಡವರು ಇದ್ದೀರಾ, ನಿಮ್ಮದು ಇವತ್ತು 100% ಇದ್ದಿದ್ದು ಇನ್ನೊಂದು 2-3 ವರ್ಷದಲ್ಲಿ 500,000 ಪರ್ಸೆಂಟ್ ಏರ್ತಾ ಇದೆ ನಿಮ್ಮ ಆಸ್ತಿಗಳು. ಎಲ್ಲಂದ್ರೆ ಅಲ್ಲಿ ಬಂಗ್ಲೆಗಳು. ಈಗ ಒಂದು ಮೈಸೂರು ಮೂಡ ಇದ್ರದ್ದು ನೀವು ಎಲ್ಲೋ ಇದ್ದಂಥ ನಿಮ್ಮ ಒಂದು ಸೈಟು ನಿಮ್ಮ ಶ್ರೀಮತಿಯವರಲ್ಲಿ ಹೆಸರಲ್ಲಿ ಇದ್ದಂಥದ್ದು, ನೀವೀಗ ಮೈಸೂರಿನ ಪ್ರಮುಖ ಏರಿಯಾ ಆಗಿರ್ತಕ್ಕಂಥ ವಿಜಯನಗರದಲ್ಲಿ 50 × 50ಕ್ಕಿಂತ 60-80 ಸೈಟ್ ಹೆಂಗೆ ತಗೊಂಡ್ರಿ? ಹೆಂಗೆ ತಗೊಂಡ್ರಿ? ಎಷ್ಟು ಬೆಲೆ ಇದೆಯೋ ಅಷ್ಟು ಬೆಲೆ ತಗೊಳ್ಬೇಕಿತ್ತು, ಅದು ಮಾಡಲಿಲ್ಲ. ಅದನ್ನು ನೀವು ಯಾಕೆ ಮುಚ್ಚಾಕ್ತಿದ್ದೀರಾ? ನಿಮ್ಗೊಂದು ನ್ಯಾಯ, ಇನ್ನೊಬ್ಬನಿಗೆ ನ್ಯಾಯನ, ನ್ಯಾಯ ಅಂದಮೇಲೆ ತಕ್ಕಡಿಲಿ ತೂಗಿದ ಮೇಲೆ ಎಲ್ಲರಿಗೂ ಒಂದೇ ನ್ಯಾಯ ಆಗಿರಬೇಕು. ಒಂದೇ ನ್ಯಾಯ ಆದಾಗ ಮಾತ್ರ ದೇಶ ಸುಭದ್ರವಾಗಿರುತ್ತೆ, ಈ ದೇಶ ಬೆಳೆಯಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದರೆ ನಿಮ್ಮ ನಿಮ್ಮ ಸ್ವಾರ್ಥಕ್ಕೋಸ್ಕರ ಬಡ ಜನನ, ಮಧ್ಯಮ ವರ್ಗದವ್ರಿಗೆ ಯಾಕೆ ತೊಂದರೆ ಕೊಡ್ತೀರಾ? ಅಲ್ಪಸಂಖ್ಯಾತರು ಬಹುಸಂಖ್ಯಾತರು ಅಂತ ನೀವು ಯಾಕೆ ಭೇದ ಭಾವ ಮಾಡ್ತಿದ್ದೀರಾ? ನಾನೀಗ ಮೊನ್ನೆ ರಾಹುಲ್ ಗಾಂಧಿಯವರ ಒಂದು ಭಾಷಣ ಕೇಳಿದೆ, ಪ್ರಪ್ರಥಮ ವಿರೋಧ ಪಕ್ಷದ ನಾಯಕನಾಗಿ ಮಾತಾಡ್ತಕ್ಕಂಥದ್ದು. ನಿಜ ಸ್ವಾಮಿ, ನೀವು ನೋಡಿದ್ದೀರಾ ಈ ದೇಶದ ಸಂಸ್ಕೃತಿನ? ಹಿಂದೂ ಯಾವಾಗಾದರೂ ಕೋಮು ಗಲಭೆ, ಗಲಭೆನ, ಹಿಂಸಾಚಾರನ ಪ್ರಚೋದನೆ ಮಾಡ್ತಿದ್ದಾನ? ಹಿಂದೂ ರಾಷ್ಟ್ರ ಇದು ಬಹುಸಂಖ್ಯಾತರು, ಇಲ್ಲಿ ನಾವೇ ಅಲ್ಪಸಂಖ್ಯಾತರಾದರೆ ನಾವು ಈ ದೇಶದಲ್ಲಿ ಬಹುಸಂಖ್ಯಾತರು ಎಲ್ಲಿ ಹೋಗಿ ಬದುಕಬೇಕು ಸ್ವಾಮಿ? ಈಗ ಮುಸಲ್ಮಾನರಿಗಾಗಿ ಪ್ರತ್ಯೇಕ ರಾಷ್ಟ್ರಗಳಿದೆ, ಕ್ರಿಶ್ಚಿಯನ್ಸಿಗಾಗಿ ಇದೆ. ಹಿಂದೂಗಳು ಇರ್ತಕ್ಕಂಥ ಈ ರಾಷ್ಟ್ರದಲ್ಲಿ ಹಿಂದೂ ಪದನೇ ಒಂದು ಕ್ರಿಮಿನಲ್ ಅತ್ತೆ, ಹಿಂಸಾವಾದಿ ಅತ್ತೆ, ಹಿಂಸೆಗೆ ಪ್ರಚೋದನೆ ಕೊಡುತ್ತತ್ತೆ. ಇದು ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ಮಾತಾಡ್ತಕ್ಕಂಥ ರೀತಿನ, ನೀತಿನ ವಿರೋಧ ಪಕ್ಷದ ನಾಯಕ ಮುಂದೆ ಪ್ರಧಾನಿ ಆಗ್ತಕ್ಕಂಥವನು. ಅವನು ನಾನು ಏನು ಮಾತಾಡ್ತೀನಿ, ಬಾಯಿಂದ ಏನು ಶಬ್ದ ಬರುತ್ತೆ, ಆ ಶಬ್ದದ ಬಗ್ಗೆ 100 ಬಾರಿ ಯೋಚನೆ ಮಾಡಿ ಯಾರೋ ಬರ್ಕೊಟ್ಟಂಥ ಒಂದು ಲಿಖಿತ ಹೇಳಿಕೆನ ಅಲ್ಲಿ ಮಾತಾಡೋದಲ್ಲ, ಮತ್ತೆ ಪ್ರಚಾರಕ್ಕಾಗಿ ಮಾತಾಡ್ತಕ್ಕಂಥದ್ದಲ್ಲ. ಹಿಂದೂಗಳು ನಿಜವಾಗ್ಲೂ ಅವರು ಹೇಳ್ದಾಗೆ ದಂಗೆ ಇದ್ರೆ ನೀವು ಇಲ್ಲಿ ಇರ್ಲಿಕ್ಕೆ ಸಾಧ್ಯನಾ? ನಿಮ್ಮ ತಾತ ಮುತ್ತಾತ ನಿಮ್ಮಜ್ಜಿ ನಿಮ್ಮ ತಂದೆಯವರು ಈ ದೇಶದ ಪ್ರಧಾನಿ ಆದರು. ನೀವು ನಿಮ್ಮದ್ರಲ್ಲಿ 1% ಆದರೂ ಹಿಂದೂ ರಕ್ತ ಇದೆ. ಯಾಕಂದರೆ ನಿಮ್ಮ ತಂದೆಯವರ ಒಂದು ಗುಣನ ನಾವು ಆಧರಿಸಿದಾಗ ಅವರು ಅಲ್ಪಸಂಖ್ಯಾತರಾಗಿ, ತಾಯಿ ನೋಡಿದರೆ ಹೊರದೇಶದವರು ಇರಲಿ, ಯಾರೇನೇ ಆಗಲಿ, ಈ ದೇಶ, ಈ ಭೂಮಿ, ಈ ಮಣ್ಣು ಎಲ್ಲರನ್ನು ಸ್ವೀಕರಿಸುತ್ತೆ, ಎಲ್ಲರಿಗೂ ಆಶಯ ಕೊಡುತ್ತೆ, ಎಲ್ಲರಿಗೂ ಬದುಕಿಗೆ ಒಂದು ಅವಕಾಶ ಕೊಡುತ್ತೆ. ಅದು ಕೊಟ್ಟಾಗ ಆ ಭೂಮಿ ಋಣ, ತಾಯಿ ಋಣ, ಆ ಋಣನ ತೀರ್ಸೋದಕ್ಕೆ ಪ್ರಯತ್ನ ಮಾಡಬೇಕು ಪ್ರತಿಯೊಬ್ಬ ಮನುಷ್ಯ. ಇಲ್ಲ ಅಂದರೆ ಅವನು ಮೃಗಿ ಆಗ್ತಾನೆ. ಮಾತೊಂದು ಕೃತಿ ಒಂದು ನಾಟಕ ಹಾಡೋದಲ್ಲ. ಜನದ ಮುಂದೆ ಜನ ಬಂದಿದ ತಕ್ಷಣ ದೇವಸ್ಥಾನಕ್ಕೆ ಹೋಗಿ ಹಿಂಗೆ ಕೈ ಮುಗಿಯೋದು, ಇಲ್ಲಿ ಮಸೀದಿಗೆ ಹೋಗಿ ನಮಾಜ್ ಮಾಡಿ, ಈ ನಾಟಕೀಯತೆ ಬೇಡ.
ಖಂಡಿತ.
ಒಂದೇ ಹೃದಯ, ಒಂದೇ ಮನಸ್ಸು, ಬಡವನಿಗಾಗಿ, ಮಧ್ಯಮ ವರ್ಗದವನಿಗಾಗಿ ಯಾರು ದುಡಿತಾನೋ, ಯಾರು ಸಮರ್ಥ ನಾಯಕರಾಗ್ತಾರೋ ಅವರು ಈ ದೇಶನ ಮುನ್ನಡೆಸ್ಲಿಕ್ಕೆ ಸಾಧ್ಯ, ಈ ರಾಜ್ಯನ ಮುನ್ನಡೆಸ್ಲಿಕ್ಕೆ ಸಾಧ್ಯ. ಇಲ್ಲ ಅಂದರೆ ಅವ್ರ ನಾಯಕ ಆಗ್ಲಿಕ್ಕೆ ಅಂಗ ಇಳಿಬೇಕು. ಯಾರೇ ಆಗಲಿ ಸ್ವಾಮಿ, ನಾನೇ ಆಗಲಿ, ಮತ್ತೊಬ್ಬ ಆಗಲಿ, ಇನ್ನೊಬ್ಬ ಆಗಲಿ, ಉಟ್ಕೊಳ್ತಾರೆ. ಈ ದೇಶನ ಮುನ್ನಡೆಸ್ತಕ್ಕ ಕಷ್ಟನ ಯಾರು ಕೇಳ್ತಿದ್ದೀರಾ? ಎಷ್ಟು ಕಷ್ಟ ಆಗ್ತಿದೆ. ನಾವು ಮಕ್ಕಳು ಸಾಕಬೇಕು, ಓದಿಸ್ಬೇಕು, ಅವ್ರಿಗೆ ಎಜುಕೇಷನ್ ಕೊಡಬೇಕು, ಮನೇಲಿ ಒಂದೊಂದು ತರಕಾರಿಗೂ ಕಷ್ಟ, ಏನು ತಿನ್ನೋಕ್ಕಾಗ್ತಿಲ್ಲ. ಆಗ ನಾವು ಆರೋಗ್ಯವಂತರಾಗ್ಲಿಕ್ಕಾಗುತ್ತಾ? ದುಡಿಲಿಕ್ಕೆ ದುಡಿಮೆನೇ ಇಲ್ಲ. ಬಿಟ್ಟಿ ಭಾಗ್ಯ ಕೊಟ್ಟೆ, ನಾನು ಕೊಟ್ಟೆ ಕೊಟ್ಟೆ, ಎಲ್ಲಿಂದ ಕೊಟ್ರಿ? ನಿಮ್ಮ ಕಿಸಿಂದ ಏನಾದರೂ ಕೊಟ್ಟ? ನಾವು ಕೊಡ್ತಕ್ಕಂಥದ್ದು, ಬಡವ ಕೊಡ್ತಕ್ಕಂಥದ್ದು, ಮಧ್ಯಮ ವರ್ಗದವನು ಕೊಡ್ತಕ್ಕಂಥ ಪ್ರತಿ ಮೇಲೂ ನೀವು ಟ್ಯಾಕ್ಸ್ ಹಾಕ್ತೀರಾ. ಆ ಟ್ಯಾಕ್ಸಿಂದ ತಾನೇ ನಿಮಗೆ ಲಾಭ. ಆ ಲಾಭ ಇಲ್ದಿದ್ರೆ ನೀವು ಹೆಂಗೆ? ನಿಮ್ಗೆ ಇಷ್ಟು ನಿಮಗೆ ಬೇಕು, ನಿಮ್ಮನ್ನು ಕಾಯ್ಲಿಕ್ಕೆ ಪೊಲೀಸ್ಕೊಳ್ಬೇಕು, ನಿಮಗೆ ಭರ್ಜರಿ ಭರ್ಜರಿ ಕಾರ್ಗಳು ಬೇಕು. ಅಲ್ಲ ಸ್ವಾಮಿ, ಪ್ರತಿ ಒಂದಕ್ಕೂ ನಿಗಮ ಮಾಡಿದ್ರಿ, ಪ್ರತಿಯೊಬ್ಬ ನಾಯಕನಿಗೂ ಅಧ್ಯಕ್ಷ ಕೊಡ್ತಿದ್ದೀರಿ, ನಿಗಮದ ಮಂಡಳಿ ಮಾಡ್ತಿದ್ದೀರಿ. ಏನು ಸರ್ಕಾರದ ದುಡ್ಡು ಯಾಕೆ ನೀವು ಜನದ ದುಡ್ಡನ್ನು ಈ ರೀತಿ ವ್ಯಯ ಮಾಡ್ತಿದ್ದೀರಾ? ನೀವು ರಾಜಕೀಯದಲ್ಲಿ ಅನುಭವಿ ಮುಖ್ಯಮಂತ್ರಿ ಮತ್ತು ಸುದೀರ್ಘ ಸುದೀರ್ಘ ಮುಖ್ಯಮಂತ್ರಿ ಆಗಿದ್ದೀರಾ, ವಿರೋಧ ಪಕ್ಷದ ನಾಯಕರಾಗಿದ್ದೀರಾ, ರಾಜ್ಯ ಪಕ್ಷದ ಅಧ್ಯಕ್ಷರಾಗಿದ್ದೀರಿ, ಮತ್ತು ನೀವು ನಾನು ಆರ್ಥಿಕ ತಜ್ಞ ಅಂತಿದ್ದೀರಾ. ಆರ್ಥಿಕ ತಜ್ಞ ಆಗಿ ದೇಶ, ಈ ನಾಡಿನ ಒಂದು ಆರ್ಥಿಕತೆಯನ್ನು ಹೇಗೆ ಅಭಿವೃದ್ಧಿ ಪಡಿಸ್ಬೇಕು, ಹೇಗೆ ಸಮತೋಲನವನ್ನು ಇದು ಮಾಡ್ಬೇಕನ್ನೋದು ನಿಮಗೆ ಗೊತ್ತಾಗ್ದ ಪ್ರತಿಯೊಂದೂ ಬಡ ಸಾಮಾನ್ಯ ಜನದ ಮೇಲೆ ನೀವು ಏರ್ತಾ ಇದ್ರೆ ನೀವು ಮುಖ್ಯಮಂತ್ರಿ ಆಗ್ಲಿಕ್ಕೆ ಲಾಯಕ್ಕ?
ವಿಚಾರ ಮಾಡಿ, ಮಂಥನ ಮಾಡಿ, ನಿಮ್ಮ ಆತ್ಮವನ್ನು ನೀವು ಪ್ರಶ್ನಿಸ್ಕೊಳ್ಳಿ. ನಾನು ಮಾಡ್ತಾ ಇರ್ತಕ್ಕಂಥದ್ದು ಸರಿನಾ ತಪ್ಪು? ಕ್ಷಣಿಕದ್ದು ಲಾಭ ನೋಡಬಾರ್ದು ಸ್ವಾಮಿ. ಆ ಕ್ಷಣಿಕದ್ದು ನೀವು ಲಾಭ ನೋಡಿ ಈಗ ನಿಮ್ಮಲ್ಲೇ ಎಷ್ಟು ಕಿತ್ತಾಡ್ತಿದ್ದೀರಾ, ಎಷ್ಟು ಕಚ್ಚಾಡ್ತಿದ್ದೀರಾ, ಮತ್ತೆ ನಿಮ್ಗೆ ಎಷ್ಟು ಎಲ್ಲಿಂದ ಸಂಪನ್ಮೂಲನ ನಾವು ಕ್ರೋಢೀಕರಿಸ್ಬೇಕನ್ನೋದನ್ನ ನೀವು ಒಳಗೇನೆ ನೋವು ತಿಂತಿದ್ದೀರಾ. ಸರಿಯಾಗಿ ನಡೆಸಿ, ಸರಿಯಾದಂಥ ಜನಕ್ಕೆ ಬೇಕಾಗಿರೋದು ಬಿಟ್ಟಿ ಭಾಗ್ಯ ಅಲ್ಲ, ದುಡಿಲಿಕ್ಕೆ ಕೈ ತುಂಬ ದುಡಿಲಿಕ್ಕೆ ಕೆಲಸ ಬೇಕು. ಮತ್ತೆ ಅವನಿಗೆ ದಿನನಿತ್ಯ ಬೇಕಾಗ್ತಕ್ಕಂಥ, ದಿನನಿತ್ಯ ಬಳಸ್ತಕ್ಕಂಥ ಆಹಾರ ಪದಾರ್ಥಗಳು, ಬಟ್ಟೆ ಬರಿಗಳು, ಮಕ್ಕಳಿಗೆ ಬೇಕಾದಂಥ ಶಿಕ್ಷಣಗಳು, ಇದ್ರ ಕಡೆ ಗಮನ ಕೊಡಿ.
ಕೊನೆಯದಾಗಿ ಈಗ ಸರ್ಕಾರಕ್ಕೆ ಲಾಸ್ಟಾಗಿ ಒಂದು ಕಿವಿ ಮಾತು ಹೇಳಿ ಸಾಕು.
ನೋಡಿ ಸ್ವಾಮಿ, ನೀವು ಸರ್ಕಾರ ನಡೆಸಿ, ನಡೆಸೋ ನಿಮಗೆ ಸಾಮರ್ಥ್ಯ ಇದ್ದರೆ ನಡೆಸಿ, ಇಲ್ಲ ಅಂದರೆ ನಮ್ಮ ಕೈಲಿ ಆಗಲ್ಲ ಸ್ವಾಮಿ ಅಂತ ರಾಜೀನಾಮೆ ಕೊಟ್ಟು ಬನ್ನಿ. ಇದ್ದಾರೆ, ಬೇರೆಯವರು ಇದ್ದಾರೆ, ಸಮರ್ಥನ HK Patil ಅಂತವ್ರು ಇದ್ದಾರೆ, HK Patil ಅಂತಾರೆ, RV Deshpande ಅಂತವ್ರು ಇದ್ದಾರೆ, ಸಮರ್ಥರು ಅವರು. ಇಲ್ಲ ಅಂತ ನಾನು ಹೇಳ್ತಿಲ್ಲ, ಹಿರಿ ತಲೆಗಳು, ಅವ್ರಿಗೆ ಅನುಭವ ಇದೆ, ನಡ್ಸ್ಕೊಂಡು ಹೋಗ್ತಾರೆ. ಯಾರಾದರೂ ಬಂದೇ ಬರ್ತಾರೆ, ಬರಲ್ಲ ಅಂತೇನಿಲ್ಲ. ಸೀಟ್ ಯಾವತ್ತೂ ಖಾಲಿ ಇರಲ್ಲ, ಅದು ತುಂಬೇ ತುಂಬುತ್ತೆ. ಈ ಪಕ್ಷ ಇಲ್ಲ ಅಂದ್ರೆ ಇನ್ನೊಂದು ಪಕ್ಷ, ಇನ್ನೊಂದು ಪಕ್ಷ ಇಲ್ಲ ಅಂದ್ರೆ ಮತ್ತೊಂದು ಪಕ್ಷ. ಜನಕ್ಕೆ ನೀವು ಅನುಕೂಲ ಮಾಡೋ ಪಕ್ಷ ಬೇಕು ನಮಗೆ. ಜನನ ಕಿತ್ಕೊಂಡು ತಿಂದು ಜನಕ್ಕೆ ಹಿಂಸೆ ಕೊಟ್ಟು ಅವನಿಗೆ ನಾವು ರಕ್ಷಣೆನೇ ಕೊಡಲಿಲ್ಲ, ಅವನ ದಿನನಿತ್ಯದ ಆಹಾರ ಪದಾರ್ಥ ಜೀವನಕ್ಕೆ ನಾನು ಕಷ್ಟ ಕೊಡ್ತೀನಿ ಅಂದ್ಬಿಟ್ಟು ನೀವು ಸೀಟಲ್ಲಿ ಕೂತ್ಕೊಂಡ್ರೆ ಏನು ಪ್ರಯೋಜನ? ಭಗವಂತ ಮೆಚ್ಚುತ್ತಾನ ಸ್ವಾಮಿ? ಒಂದು ದಿನ ಬದುಕಿ, ಒಂದು ಕ್ಷಣ ಬದುಕಿ, ಸಮರ್ಥವಾಗಿ ನಡೆಸ್ಬೇಕು, ನುಡಿದಂತೆ ನಡಿಬೇಕು, ನಡೆದಂತೆ ನುಡಿಬೇಕು.
Okay sir.
ಸಮಪಾಲು ಸಮಬಾಳು. ಜಾತ್ಯತೀತ ರಾಷ್ಟ್ರದಲ್ಲಿ ಜಾತಿ ಇಲ್ಲದೆ ಇರ್ತಕ್ಕಂಥದ್ದು ಸ್ಥಿತಿ ಬಂದಾಗ ನಾವೆಲ್ಲರೂ ಭಾರತೀಯರು, ನಾವೆಲ್ಲರೂ ಈ ಭೂಮಿ ತಾಯಿಯ ಮಕ್ಕಳು ಅನ್ನೋ ಭಾವನೆ ನಾವು ಕಲಿಸಿದಾಗ ಸಂಸ್ಕಾರದ ಕಡೆ ಗಮನ ಇಲ್ಲದೆ ನೀವು ಸಂಸ್ಕಾರ ಕಲ್ತಿಲ್ಲ, ನಿಮ್ಮ ಎಜುಕೇಷನಲ್ಲೂ ಸಂಸ್ಕಾರ ಕಲಿಸ್ತಿಲ್ಲದೆ ಇರ್ತಕ್ಕಂಥದ್ರಿಂದ ಸಣ್ಣ ಸಣ್ಣ ಮಕ್ಕಳು ಇವತ್ತು ಅತ್ಯಾಚಾರ ಮಾಡ್ತಿದ್ದಾರೆ, ಅಫೀಮ ಗಾಂಜಾ ತಗೊಳ್ತಿದ್ದಾರೆ, ಡ್ರಿಂಕ್ಸ್ ತಗೊಳ್ತಿದ್ದಾರೆ. ಇದನ್ನ ನೀವು ಕಣ್ಬಿಟ್ಕೊಂಡು ನೋಡ್ತಿದ್ದೀರಾ ಸ್ವಾಮಿ? ನಿಮ್ಮ ಮಕ್ಕಳು ಯಾವ ರೀತಿ ಬೆಳೀತಾರೋ ಅವ್ರಿಗೆ ನೀವು ಸಂಸ್ಕಾರ ಕೊಟ್ಟಿತ್ತಾನೆ ನಿಮ್ಮ ಮಕ್ಕಳು ಸರಿಯಾಗಿ ಬೆಳೀತಾ ಇದ್ರು. ಅದಕ್ಕೆ ಬೇಕಾಗಿರೋದು ನೈತಿಕ ಶಿಕ್ಷಣ. ನೈತಿಕ ಶಿಕ್ಷಣ ಕಲ್ತಕ್ಕಂಥ ಶಿಕ್ಷಕರು ಬೇಕು ಶಾಲೆಗಳಲ್ಲಿ. ಆಗ ಮಾತ್ರ ಒಂದು ವಿದ್ಯಾರ್ಥಿಯ ಜೀವನ ಹಸನಾಗುತ್ತೆ, ಅವನು ಮುಂದೆ ಸಮರ್ಥ ನಾಯಕನಾಗ್ತಾನೆ, ಅವನು ಇಡೀ ದೇಶಕ್ಕೆ, ನಾಡಿಗೆ, ಎತ್ತು ತಂದೆ ತಾಯಿಗೆ ಕೀರ್ತಿ ತರ್ತಾನೆ.
Okay sir.
ಅದನ್ನು ಸರ್ಕಾರ ಮಾಡಿದಾಗ ಮಾತ್ರ ಸಮರ್ಥ ಸರ್ಕಾರ ಆಗ್ತೀರಾ, ನಿಮ್ಮ ಹೆಸರು ಅಮರ ಆಗ್ತೀರಾ.
Okay sir.
ಇಲ್ಲ ಅಂದರೆ ಇಲ್ಲ ಸ್ವಾಮಿ, ನನ್ನಲ್ಲಿ ಏನಾದರೂ ನಾನು ಹೇಳಿದ್ರೆ ತಪ್ಪಿದ್ರೆ ದಯವಿಟ್ಟು ನೀವು ವಿಚಾರ ಮಾಡಿ. ನಾನು ತಪ್ಪು ಹೇಳ್ತಿಲ್ಲ, ಇಡೀ ಪ್ರಪಂಚದ ನೋಡಿ ಹೇಳ್ತಿದ್ದೀನಿ.
Okay sir.
ಆದ್ದರಿಂದ ದಯವಿಟ್ಟು ಇನ್ನು ಮೇಲಾದರೂ ನೀವು ಎಚ್ಚರ ವಹಿಸಿ ಅಂತ ಸರ್ಕಾರದಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತಾ ಇದ್ದೀನಿ.
Okay sir, thank you.